ಎಲ್ರಿಗೂ ನಮಸ್ಕಾರ. ದಿನ ಏಳು, ಸಮಯ ಏಳು ಗಂಟೆ. ಬೆಳಗಿನ ನನ್ನ ಡ್ಯೂಟಿನ ತೋರಿಸ್ತಾ ಇದ್ದೀನಿ. ಅಡುಗೆ ಮನೆ ಫಸ್ಟ್ ಬಂದು ಒಂದು ಗ್ಲಾಸ್ ನೀರು ಕುಡಿದು ನಂತರ ಮನೆಯಲ್ಲಿ ಅಡುಗೆ ಮನೇಲಿ ಏನಿದೆ ಏನಿಲ್ಲ ಅಂತ ನೋಡಿಕೊಂಡು ಟಿಫನ್ ಮಾಡ್ತೀನಿ. ಬಂದು ನೋಡಿದೆ, ನೈಟೇನೇ ಪ್ರಿಪೇರ್ ಆಗ್ತಾ ಇರ್ತೀನಿ, ಬಟ್ ಆ ಪ್ರಿಪೇರ್ ಆಗಿದ್ದ ತಕ್ಕನಂತೆ ಬೆಳಗ್ಗೆ ಎದ್ದು ಟಿಫನ್ ಅಂತೂ <laughs> ಮಾಡಲ್ಲ. ಬೆ ನೈಟ್ ಮಲಗುವಾಗ ಅಂದ್ಕೊಳ್ಳೋದೇ ಒಂದು ಟಿಫನ್ನು, ಬೆಳಗ್ಗೆ ಎದ್ದು ಮಾಡೋದೇ ಇನ್ನೊಂದು ಟಿಫನ್ ಆಗಿರುತ್ತೆ. ಇದು ಯಾಕೆ ಹಂಗೆ ಅಂತ ಈಗಲೂ ಗೊತ್ತಾಗ್ತಾ ಇಲ್ಲ. ನಿಮಗೂ ಹಾಗೇನಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಹಿಂಗೂ ಮನೆಯಲ್ಲಿ ಏನಿದೆ, ಫ್ರಿಜ್ಜಲ್ಲಿ ಏನಿದೆ ಅಂದ್ಬಿಟ್ಟು ನೋಡಿಕೊಂಡು ಇವತ್ತು ಟೊಮೆಟೊ ಬಾತ್ ಮಾಡೋಣ ಅಂದ್ಬಿಟ್ಟು ಹಚ್ಕೋತಾ ಇದ್ದೀನಿ ಈರುಳ್ಳಿ ಮತ್ತು ಟೊಮೊಟೊನ. ಟೊಮೊಟೊ ಬಾತೆಲ್ಲ ಮಾಡಿ ಮಕ್ಕಳಿಗೆ ಬಾಕ್ಸ್ಗೆಲ್ಲ ಹಾಕಿ ಅವ್ರಿಗೂ ಕೂಡ ತಿನ್ನೋಕ್ಕೆ ಕೊಟ್ಟು ನಾನು ಕುಡಿತಾ ಇದ್ದೀನಿ ಸೋಫಿ ಡ್ರಿಂಕ್.
ಎಂಥದ್ದು
ಮಾರ್ನಿಂಗು ಇದನ್ನು daily two times or three times ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ ಸ್ಕಿನ್ನು ಮತ್ತು ಪಿಂಪಲು, ಮಾರ್ಕ್ಸು ಅಂಡ್ ನೆರಿಗೆ ಬರ್ತಾ ಇರುತ್ತಲ್ವ, ಅದು ತುಂಬಾ ಚೆನ್ನಾಗಿ ಆಗುತ್ತೆ.
ಜಿಂಕ್ರಾಣಿ ಕೈ ಕಡೆ
ಸ್ಕಿನ್ ಆಗಲಿ ನಿಮ್ಮ ಬ್ಲಡ್ಡು ಪ್ಯೂರಿಫೈ ಕೂಡ ಆಗುತ್ತೆ.
ಇನ್ನೊಂದು ತಕ್ಕೋಬೇಕಾಯ್ತೇನೋ, ಅದು ಬರ್ತಾನೆ ಇರಲಿಲ್ಲ, ತೆಗಿ.
ನಮ್ಮ ಮನೆ ಚೆಫ್ ನೋಡಪ್ಪ ಹೆಂಗೆ ರೆಡಿ ಮಾಡ್ಕೊಂಡವ್ಳೆ. ಇವಳೆ ನಮ್ಮ ಮನೆ ಚೆಫ್.
ಅಡುಗೆ ಎಲ್ಲ ಮಾಡಕ್ಕೆ ಬರೋದಿಲ್ಲ, ಸ್ನ್ಯಾಕ್ಸ್.
ಮಿಕ್ಕಿದ ಪಕ್ಕಿದ್ದೆಲ್ಲ ಮಾಡ್ತಾಳೆ. ಎಂಥದ್ದು ಕಸ್ಕ ಪುಸ್ಕ ರೆಸಿಪಿ. ಇವಳು ಬರೀ ತಿನ್ನೋಕ್ಕಷ್ಟೇ ಇಲ್ಲ ಯಾಕೋ. ಆಗ ಸ್ಟಾರ್ಟು.
ಕೂದಲು ಬಾಚು.
ಫಸ್ಟ್ ತಿನ್ನೋಗೆ ಏ ಲೂಸು.
ಅವಳು ತಿನ್ನೋಕ್ಕಿಂತ ಕೂದಲು.
ಹಾಂ, ಬ್ಯಾಗುಗಳಂತೂ ಇಪ್ಪತ್ತೆಂಟು ಕಡೆ ಬಿಸಾಕ್ತೀರ.
ಫ್ರೆಂಚ್.
ಏನು ಫ್ರೆಂಡ್ಸ್? ಓ, ಕೃಷ್ಣ ಇಟ್ಕೊಂಬಿಟ್ಟಿದ್ದಾಳೆ.
ನಾನು
ನೀನು ಯಾಕೆ ತೊಗೊಂಬಂದೆ?
ಟೀಚರ್ ಇಸ್ಕೊಂಡಿದ್ದೆ ಒಂದ್ಸಲ.
ಹೋದ ವರ್ಷದ್ದಾ?
ಹ್ಞೂ. ಹಾಂ.
ಏನು ಎರಡು ಹಾಕೋತಾ ಇರಂಗಿದ್ಯಾ?
ಹೊಟ್ಟೆ ತುಂಬ. ಫ್ರೆಂಡ್ಸ್, ನಾನು ಸಣ್ಣನೇ ಇದ್ದೀನಿ.
ಹಾಂ, ಸಖತ್ತಾಗಿ ಹೇಳ್ದೆ ಫ್ರೆಂಡ್ಸ್, ಸಖತ್ತಾಗಿ ಹೇಳ್ದೆ.
ಹ್ಞೂ.
ಒಂದೊಂದು ಟೈಮು ಮಕ್ಕಳು ಊಟನೇ ತಿನ್ನಲ್ಲ, ಯಾಕೆ ಅಂತ ಗೊತ್ತೇ ಆಗಲ್ಲ. ಆದ್ದರಿಂದ ಬುಜ್ಜು ಕೂಡ ಸ್ವಲ್ಪ ತಿನ್ನೋದು ನಿಧಾನ ಮಾಡ್ತಾಯಿದ್ಲು. ಸೊ ಬೈದು ಬೈದು ತಿನ್ನಿಸ್ತಾ ಇದ್ದೀನಿ. ಸೊ ಅದಕ್ಕೆ ಮುಖ ಸೊಪ್ಪು ಮಾಡಿಕೊಂಡು ಕೂತಿದ್ದಾಳೆ. ಸೊ ಅದೆಲ್ಲ ಆದಮೇಲೆ ಮಕ್ಕಳನ್ನ ಸ್ಕೂಲ್ಗೆಲ್ಲ ಕಳಿಸಿದಾದಮೇಲೆ ನನಗೆ ಬ್ರೇಕ್ಫಾಸ್ಟ್ ಮಾಡ್ಕೋಬೇಕಲ್ಲ. ಇವತ್ತು ನಾನು ಶೇಕ್ ಮಾಡ್ಕೊಂಡಿದ್ದೆ, ಓಟ್ಸ್ ಶೇಕು. ಅದಕ್ಕೆ ನಾನು ಸಬ್ಜಾ ಬ್ಲ್ಯಾಕ್ ಸೀಡ್ಸ್ ಅದನ್ನು ನೆನೆಹಾಕ್ಬಿಟ್ಟು ಅದಕ್ಕೆ ಹಾಕ್ಕೊಂಡು ಕುಡಿತಾ ಇದ್ದೀನಿ ಇವತ್ತಿದು. ಮತ್ತು ಒಂದು ಅದ್ರ ಜೊತೆ ಮೊಟ್ಟೆ, ಒಂದು ಫ್ರೂಟ್ಸ್. ಬಾಳೆಹಣ್ಣಿದ್ರೆ ಆ ಶೇಕಿಗೆ ಹಾಕೋಬೋದು, ಬಟ್ ಬಾಳೆಹಣ್ಣು ಇಲ್ಲದೆ ಇರೋ ಕಾರಣ ಒಂದು ಫ್ರೂಟ್ಸ್ನ ಹಾಗೆ ತಿಂದೆ.
ಇಲ್ಲೆಲ್ಲ ಪಿಂಪಲ್ ಆಗಿದೆ ನೋಡಿ, ಇದು ಬಾಡಿ ಹೀಟಿಗೆ ಆಗಿರೋದು. ನನಗೆ ಡೈಲಿ ಕಾಫಿ ಕುಡಿದ್ಬಿಟ್ರೆ ಈ ಥರ ಹೀಟಾಗಿ ಪಿಂಪಲ್ ಆಗಿಬಿಡುತ್ತೆ. ಸೊ ಇದೆಲ್ಲ ಡ್ರೈ ಆಗ್ತಾ ಬರ್ತಾ ಇದೆ ಈಗ. ಮತ್ತು ಬೇರೆ ಬ್ಲ್ಯಾಕ್ ಸೀಡ್ಸ್ ಎಲ್ಲ ಇಲ್ಲೆಲ್ಲ ಒಂಥರ ರಫ್ ರಫ್ ಆಗಿದೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಏನು ರೆಮಿಡಿ ಮಾಡ್ತೀನಿ ಮನೇಲಿರೋದೆ ಅಂತ ತೋರಿಸ್ತೀನಿ. ಸ್ವಲ್ಪ ರಾಗಿ ಹಸಿಟ್ಟು ತೊಗೋತಾ ಇದ್ದೀನಿ. ಇದಕ್ಕೆ ಅರಿಶಿನದ ಪೌಡ್ರು ಇಷ್ಟೇ ಆಗ್ತಾ ಇರೋದು. ಇದನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ಇದನ್ನು ನೀವು ಸ್ನಾನ ಮಾಡಬೇಕಾದ್ರೆ ಫುಲ್ಲು ಬಾಡಿಗೆ ಸರ ಸ್ಕ್ರಬ್ ಮಾಡೋದ್ರಿಂದ ಬಾಡಿಲಿರೋ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಮತ್ತು ಏನಾದರೂ ಸ್ಕಿನ್ ಪ್ರಾಬ್ಲಮ್ ಇದ್ರೂ ಇದು ಒಳ್ಳೆ ಎಫೆಕ್ಟಿವ್ ಮದ್ದು ಅಂತಲೇ ಹೇಳ್ಬೋದು. ಇದು ನಮ್ಮ ಅಜ್ಜಿದಿರ ಕಾಲದಲ್ಲೆಲ್ಲ ತುಂಬ ಮಾಡೋರು ಅವಾಗೆಲ್ಲ. ಇದಕ್ಕೆ ಬೇವಿನ ಸೊಪ್ಪು ಅದು ಇದು ಎಲ್ಲ ಹಾಕೋರು, ನೀರಿಗೆ ಬೇವಿನ ಸೊಪ್ಪು ಹಾಕ್ಬಿಟ್ಟು ಸ್ನಾನ ಮಾಡಿಸೋರು.
ನಾನು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಮನೇಲಿ ಮಧ್ಯಾಹ್ನ ಊಟಕ್ಕೆ ಮಾಡಲೇಬೇಕಿತ್ತಲ್ಲ, ಇನ್ನು ಸ್ವಲ್ಪ ಚಿಕನ್ನು ಇತ್ತು, ಮತ್ತು ನಿನ್ನೆದು ಸೊಪ್ಪು ಸಾಂಬಾರು ಕೂಡ ಇತ್ತು, ಅನ್ನವು ಮತ್ತು ನೈಟ್ ಮಾಡಿದ್ದು ಆ ರೈಸ್ ಎಲ್ಲ ಹಾಗೆ ಇತ್ತು, ಮೊಟ್ಟೆ ಬೇಯೋಕ್ಕಿಟ್ಟಿದ್ದೆ. ಸೊ ನೈಟ್ ಊಟಕ್ಕೆ, ಸಾರಿ ಮಧ್ಯಾಹ್ನ ಊಟಕ್ಕೆ ಫುಲ್ಲು ಅದೇ ಆಯಿತು. ಇನ್ನು ನೈಟಿಗೆ ಚಪಾತಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇನ್ನು ಸಂಜೆ ಬುಜ್ಜುನ ಸ್ವಿಮ್ಮಿಂಗ್ ಬಿಟ್ಬಿಟ್ಟು ನಾನು ಬಂದೆ, ಒಂದು ಕಡೆ ಕೆಲಸ ಇತ್ತು ಅಂದ್ಬಿಟ್ಟು. ಹಂಗೆ ಬರ್ತಾ ನಿಂಬೆಹಣ್ಣು ಖಾಲಿ ಆಗಿತ್ತು ಅಂದ್ಬಿಟ್ಟು ನಿಂಬೆಹಣ್ಣು ತೊಗೊಂಡು ಡಿಕ್ಕಿಗೆ ಇಟ್ಕೊಂಡು ಬಂದೆ. ನೋಡಿದ್ರೆ ಇದು ಯಾವ ಸಿಗ್ನಲ್ ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ನಮ್ಮ ಹತ್ರದಲ್ಲೇ ಏಯ್ತ್ ಮೈಲ್ ಹತ್ರ ಸಿಗುತ್ತೆ. ಬರ್ಬಿರು ಸಾರಿ ಹೃದಯ ವೀಡಿಯೋ ಮಾಡ್ತಾಯಿದ್ದಾಳೆ, ನೋಡ್ತಾ ಇರ್ಬೋದು. ಅವಳಿಗಂತೂ ಹೇಳಿ ಹೇಳಿ ವೀಡಿಯೋ ಮಾಡಿಸ್ಬೇಕು, ಇಲ್ಲ ಅಂದರೆ ಅವಳು ಫೋನು ತೆಗಿಯೋದು ಇಲ್ಲ, ವೀಡಿಯೋ ಮಾಡೋದು ಇಲ್ಲ, ಒಂದು ಮಾತಾಡಲ್ಲ. ನಾನು ಏನು ಹೇಳಿರ್ತೇನೆ ಅಷ್ಟು ಮಾತ್ರ ಮಾಡ್ತಾಳೆ. ಇಂಥ ಮಕ್ಕಳು ಸಿಗೋದು ತುಂಬಾ ಅಪರೂಪ, ನನಗೆ ಸಿಕ್ಕಿದ್ದಾಳೆ. ಮಾತಾಡಿದ್ರೆ ಸ್ಟಾಪೇ ಮಾಡಲ್ಲ, ಮಾತಾಡಲಿಲ್ಲ ಅಂದರೆ ಮಾತೇ ಆಡಲ್ಲ.
ನೈಟ್ ಬಿಡ್ತಲ್ಲ.
ಹಾಗೆ ಹಾಗೆ ಒಂದು ಕಡೆ ಹೋಗ್ತಾ ಇಲ್ಲಿ ಒಂದು ಬಟ್ಟೆ ಶಾಪ್ ನೋಡಿದೆ, ತುಂಬ ಚೆನ್ನಾಗಿ ಇತ್ತು ಆಚೆಯಿಂದ ಡಿಸ್ಪ್ಲೇ ಮಾಡಿದ್ದು. ಸೊ ನೋಡೋಣ ಒಂದು ಟೈಮ್ ಎಷ್ಟು ರೇಟು ಏನು ಅಂತ ನೋಡಿದ್ರೆ ಕ್ಲೋಸೇ ಆಗಿಬಿಟ್ಟಿತ್ತು. ಬ್ಯಾಡ್ ಲಕ್, ವಾಪಸ್ ಬಂದೆ. ಮತ್ತು ಇನ್ನೊಂದು ಕಡೆ ಇತ್ತು, ಅಲ್ಲೋದೆ. ಅಲ್ಲಿ ಜಿಮ್ ವೇರ್ಸು ಒಂಥರ ಡಿಸ್ಪ್ಲೇಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನ ಚೆಕ್ ಮಾಡಿ ಕೇಳಿದ್ರೆ ಯಪ್ಪ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳಿದ್ರು. ಓ ಅದು ನನ್ನ ಬಜೆಟ್ ಅಷ್ಟು ಇರಲಿಲ್ಲ, ನಾನು ಅಷ್ಟಕ್ಕೆಲ್ಲ ಬಟ್ಟೆ ತೊಗೊಳೋದು ಬೇಡ ಅಂದ್ಬಿಟ್ಟು ರಿಟರ್ನ್ ಬಂದ್ವಿ.
ಆಚೆ ವಾಕ್ ಹೋಗೋಕೆ ಟೈಮ್ ಇಲ್ಲ ಅಂದ್ಬಿಟ್ಟು ಮನೆ ಮೇಲೇ ಮನೆ ಮುಂದೆನೇ ವಾಕ್ ಮಾಡ್ತಾಯಿದ್ದೀನಿ. ಈಗ ಆಚೆ ಹೋಗಿ ಔಟ್ಸೈಡ್ ಮಾಡ್ತೀನಿ ಅಂದರೆ ಇವಾಗಂತೂ ಪೀಕ್ ಅವರು, ವಾಕ್ ಮಾಡೋಕ್ಕಂತೂ ಆಗೋಲ್ಲ. ತುಂಬ ಜನ ಇರ್ತಾರೆ, ತುಂಬ ರಶ್ ಕೂಡ ಇರುತ್ತೆ, ಗಾಡಿ ಓಡಾಡ್ತಾ ಇರ್ತವೆ. ಸೊ ನನ್ನ ಟೈಮ್ ಕೂಡ ಆಲ್ರೆಡಿ ಆಗೇ ಹೋಗಿದೆ. ಹಾಂ seven forty five sorry six forty five ಇನ್ನೊಂದು ಅರ್ಧ ಗಂಟೆ ನಾನು ಮನೇಲಿ ಅಡುಗೆ ಮಾಡಬೇಕು, ಬುಜ್ಜುನ ಕರ್ಕೊಂಬರಕ್ಕೆ ಹೋಗಬೇಕು. ಸೊ ಟೈಮೇ ಆಗಲ್ಲ ಅಂದ್ಬಿಟ್ಟು ಇಲ್ಲೇ ಮಾಡ್ತಾಯಿದ್ದೀನಿ. ನನ್ನ ಗೋಲ್ನ ರೀಚ್ ಆಗಬೇಕಲ್ಲ. ಸೊ ಹಾಗೆ ನಮ್ಮನೆ ಕಳ್ಳಿ ನೋಡಿ ಹೇಗೆ ನೋಡ್ತಾ ಇದ್ದಾಳೆ. ಹಿಂದೆ ಸ್ಟೆಪ್ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಫುಲ್ ಕ್ವಶನ್ ಮಾರ್ಕ್ ಹಾಕೊಂಡು ನೋಡ್ತಾವಳು. ಅವಳ ಫೇಸ್ ನೋಡಿ ಹೆಂಗೈತಿ, ಫುಲ್ ಕ್ವಶನ್ ಮಾರ್ಕ್ ಇದೆ. ರಶ್ ಇರುತ್ತೆ ಕಣೆ. ಟೈಮ್ ಎಷ್ಟು ಹೇಳಿ ಈಗ? ಅಡುಗೆ ಮಾಡ್ತೀಯಾ? ಹೋಗ್ತೀನಿ. ಮಾಕ ನೋಡು, ಅಡುಗೆ ಮಾಡೋದ. ಹಿಂಗೆ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕು ಅಂದರೆ ಏನೋ ನಮಗೊಂದಿಷ್ಟು ಟೈಮ್ ಕೊಡಲೇಬೇಕಲ್ಲ. ಹಾಗೆ ಸಮಾಚಾರ ನಮ್ಮದು. ಮೋಡ ಅಂತೂ ತುಂಬ ಚೆನ್ನಾಗಾಗಿದೆ ನೋಡಿ. ಮಳೆ ಬರುತ್ತೆ ಗೊತ್ತಿಲ್ಲ, ಯಾವಾಗ ಮಳೆ ಬರುತ್ತೆ ಏನು ಅಂತಲೇ ಗೊತ್ತಾಗಲ್ಲ. ಒಳ್ಳೆ ರೈನ್ಬೋ ಥರ ಕಾಣಿಸ್ತೈತಲ್ಲ ನನಗೆ, ಚೆನ್ನಾಗಿ ಕಾಣಿಸ್ತೈತೆ ಅಲ್ಲ. ಅಲ್ಲಿ ವೈಟ್ ಮೋಡ ಕಾಣಿಸ್ತೈತೆ, ಬ್ಲ್ಯಾಕ್ ಮಧ್ಯ ಎಷ್ಟು ಚಂದ ಇದೆ ಅಲ್ಲ. ಪ್ರಕೃತಿ ಸೌಂದರ್ಯ ಸವಿಯೋದೇ ಒಂದು ಖುಷಿ. ಎಷ್ಟು ಸ್ವಲ್ಪ ಗಾಳಿ ಕಡಿಮೆ ಆಗಿದೆ. ಮಧ್ಯಾಹ್ನ ಏನು ಗಾಳಿ ಅಪ್ಪ, ಗಾಳಿ ಹೊಡೆಯುತ್ತೆ ಅಂದರೆ ಆ ಲೆವೆಲಲ್ಲಿ ಗಾಳಿ ಹೊಡೆದಿರುತ್ತೆ. ಹೆಂಗಿದೆ ನೋಡಿ. ಹ್ಞೂ ಎಲ್ಲೋ ಗುಡುಗ್ತೈತೆ ಮಾತ್ರ, ಸರಿಯಾಗಿ ಬರುತ್ತೆ ಮಳೆ ಮಾತ್ರ. ಹಿಂಗೆ ಕಾಣಿಸ್ತೈತಲ್ಲ. ನಾನೇ ಅದೃಷ್ಟವಂತೆ ಈ ಪ್ರಕೃತಿ ಸೌಂದರ್ಯನ ಸವಿಯೋಕ್ಕೆ.
ಈ ವ್ಲಾಗಲ್ಲಿ ಇರೋದು ಇಷ್ಟೇ ವಿಷಯ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.